ಒಂದು ಬ್ಯೂಟಿಫುಲ್ ಸೀನನ್ನು ರೀಕ್ರಿಯೇಟ್ ಮಾಡೋಣ ನವರಸಗಳಲ್ಲಿ, ಓಕೆನಾ?
ನವರಸ.
The first one ಹಾಸ್ಯ,
ಜಾಜಿ ಜಾಜಿ ಜಾಜಿ,
ಯಾಕೆ ಬಂದ್ರಿ? ನಾನೆಲ್ಲರೂ ಹೋಗ್ಬಿಡ್ತೀನಿ ಅಂತನಾ? ಇಲ್ಲಪ್ಪ, ನಾನು ಎಲ್ಲೂ ಹೋಗಲ್ಲ, ನನಗೆ ಧೈರ್ಯ ಇಲ್ಲ.
ಇನ್ನೊಂದು ಗೊತ್ತಾ, ಇಲ್ಲೇ ಪಕ್ಕದ ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಹೋಗೋಣ.
ಏನು?
ಶೃಂಗಾರ,
ಜಾಜಿ ಜಾಜಿ,
ಏನು, ನಾನೆಲ್ಲರ ಹೋಗ್ಬಿಡ್ತೀನಿ ಅಂತನಾ? ಅಯ್ಯೋ ಇಲ್ಲಪ್ಪ, ನನಗಷ್ಟು ಧೈರ್ಯ ಇಲ್ಲ.
ನನಗೆ ನಿಂಗೆ ಧೈರ್ಯ ಇಲ್ಲ ಅಂತ ಗೊತ್ತು.
ಕರುಣೆ ಕರುಣೆ ಕರುಣೆ,
ಜಾಜಿ ಪ್ಲೀಸ್.
ಏನು, ನಾನೆಲ್ಲರ ಹೋಗ್ಬಿಡ್ತೀನಿ ಅಂತನಾ? ಅಯ್ಯೋ ಇಲ್ಲಪ್ಪ, ನನಗಷ್ಟು ಧೈರ್ಯ ಇಲ್ಲ.
ರೌದ್ರ,
ಜಾಜಿ,
ಏನು, ನಾನೆಲ್ಲರೂ ಹೋಗ್ಬಿಡ್ತೀನಿ ಅಂತನಾ? ಇಲ್ಲಪ್ಪ, ನನಗಷ್ಟು ಧೈರ್ಯ ಇಲ್ಲ.
ಅದು ಗೊತ್ತಿರೋ ವಿಷಯ ಅದ್ಬಿಟ್ಟು ಬೇರೆದು ಹೇಳು.
ವೀರ,
ಜಾಜಿ,
ಏನು,
ಒಂದು ವಿಷಯ ಗೊತ್ತಾ?
ನಾನು ಎಲ್ಲರ ಹೋಗ್ಬಿಡ್ತೀನಿ ಅಂತನಾ? ಇಲ್ಲ
ಭಯಾನಕ,
ಭಯಾನಕನ?
ಇಲ್ಲಪ್ಪ, ನಾನು ಎಲ್ಲೂ ಹೋಗಲ್ಲ, ನನಗಷ್ಟು ಧೈರ್ಯ ಇಲ್ಲ.
ಜಾಜಿ, ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಹೋಗೋಣ.
ವ್ಯೂ ಪಾಯಿಂಟಾ?
ಭೀಭತ್ಸ,
ವ್ಯೂ ಪಾಯಿಂಟಾ? ನಾನು ಯಾಕೆ ಬರಲಿ ನಿನ್ ಜೊತೆ?
ಆ ವ್ಯೂ ಪಾಯಿಂಟ್ ಅಲ್ಲೆಲ್ಲ ಏನೇನೋ ಸಂಡಿಗೆಲ್ಲ ಹಾಕ್ಬಿಟ್ಟಿದ್ರೆ.
ಅದ್ಭುತ,
ಬುಂಬಡಾಗಿದೆ ಅಲ್ಲಿ, ಹೋಗೋಣ.
ಹೌದಾ?
ಹೌದು,
ಯಾರ ಜೊತೆ ಹೋಗಿದ್ರಿ ನೀವು?
ಗೊತ್ತಿಲ್ವಾ?
ಶಾಂತ.
ಯಾರ ಜೊತೆ ಹೋಗಿದ್ರಿ ನೀವು?
ನನ್ನ ಮೊದಲನೇ ಹೆಂಡತಿ ಜೊತೆ ಹೋಗಿದ್ದೆ.
ಅಲ್ಲಿ ಹೋಗೇನು?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.